ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಓಂ ಓಂ. ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTV Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಒತ್ತಡದ ವಿಧಗಳನ್ನು ಚರ್ಚಿಸಿದ್ವಿ. ಬನ್ನಿ ಇವಾಗ ಕಾಸಸ್ ಆಫ್ ಸ್ಟ್ರೆಸ್ ಅಂದರೆ ಒತ್ತಡಕ್ಕೆ ಕಾರಣಗಳನ್ನು ನೋಡೋಣ. ಒತ್ತಡಕ್ಕೆ ಕಾರಣಗಳು ಎಷ್ಟೊಂದಿರುತ್ತವೆ, ಅದರಲ್ಲಿ ಒಂದಿಷ್ಟು ಇವತ್ತು ಚರ್ಚಿಸೋಣ. ಮೊದಲನೆಯದಾಗಿ ಪರೀಕ್ಷೆಯ ಒತ್ತಡ ಅಥವಾ ಕರಿಯರ್ ಒತ್ತಡ ಅನ್ಬೋದು. ಇವತ್ತಿನ ಯುವ ಪೀಳಿಗೆಯಲ್ಲಿ ನಾವು ನೋಡ್ತಾ ಇರ್ತೀವಿ, ಇಲ್ಲ ಮಕ್ಕಳಲ್ಲಿ ಎಕ್ಸಾಮ್ ಸ್ಟ್ರೆಸ್ ಇರುತ್ತೆ. ಎಕ್ಸಾಮಲ್ಲಿ ಇಷ್ಟೇ ಅಂಕ ತರಬೇಕು, ಅಷ್ಟೇ ಅಂಕ ತರಬೇಕು, ಎಕ್ಸಾಮ್ ಫಲಿತಾಂಶದ ಸ್ಟ್ರೆಸ್ ಇರುತ್ತೆ. ಅದು ಬಿಟ್ಟರೆ ಯುವಕರಲ್ಲಿ ನನಗೆ ಈ ಕಂಪ್ನಿಯಲ್ಲಿ ಜಾಬ್ ಸಿಗಬೇಕು, ಇಲ್ಲ ನನಗೆ ಜಾಬೇ ಸಿಗ್ತಾ ಇಲ್ಲ ಅನ್ನೋ ಒತ್ತಡ ಇರುತ್ತೆ. ಅದು ಬಿಟ್ಟರೆ ನನಗೆ ಇವಾಗ ಕೆಲಸ ಇರೋರ್ಗು ಇವತ್ತೊಂದು ಗೋಲ್ ರೀಚ್ ಆಗಬೇಕು ಅಂತ ಇರುತ್ತೆ. ಅದು ಆಗದೇ ಇದ್ದರೆ ಕೂಡ ಅವ್ರಿಗೆ ಒಂದು ಆತ್ಮವಿಶ್ವಾಸ ಕಡಿಮೆ ಆಗಿ ಅದರಿಂದನೂ ಒತ್ತಡ ಆಗ್ತಾ ಇರುತ್ತೆ. ಮತ್ತು ಮುಂದೆ ಒತ್ತಡಕ್ಕೆ ಕಾರಣ ಅಂದರೆ ಪೋಷಕರ ನಿರೀಕ್ಷೆಗಳು. ಇವಾಗ ಪೋಷಕರು ನಾವು ಒಂದು ಮಕ್ಕಳಿಗೆ ಹೇಳ್ತಾ ಇರ್ತೀವಿ, ನೀನು ಎಕ್ಸಾಮಲ್ಲಿ ಇಷ್ಟೇ ಅಂಕಗಳನ್ನು ತರಬೇಕು, ಇಲ್ಲ ಇದೇ ಕಾಲೇಜಲ್ಲಿ ನೀನು ಸೀಟ್ ತಗೋಬೇಕು, ನೀನು ಇದೇ ಥರ ನಡ್ಕೋಬೇಕು, ಈ ಥರ ಎಲ್ಲ ನಾವು ಒತ್ತಡಗಳನ್ನು ಹೇರ್ತಾ ಇರ್ತೀವಿ ಮಕ್ಕಳ ಮೇಲೆ, ಯುವಕರ ಮೇಲೆ, ಯುವ ಪೀಳಿಗೆಯ ಮೇಲೆ. ಈ ಎಲ್ಲ ಕಾರಣಗಳು ಒತ್ತಡವನ್ನು ಉಂಟು ಮಾಡುತ್ತದೆ.
ಅದಾದಮೇಲೆ ಸಾಮಾಜಿಕ ಮಾಧ್ಯಮದ ಒತ್ತಡ. ಇವಾಗ ನಾವು ನೋಡ್ತಿರ್ತೇವೆ ಸೋಷಿಯಲ್ ಮೀಡಿಯಾದಲ್ಲಿ, ಇವಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವು ಯಾವುದಾದ್ರೂ ಒಂದು ರೀಲ್ ಹಾಕಿದ್ರೆ ನಮ್ಗೆ ಲೈಕ್ ಬರದೇ ಇದ್ರೂ ಕೂಡ ಇವತ್ತಿನ ಯುವ ಪೀಳಿಗೆಯಲ್ಲಿ ಒತ್ತಡಕ್ಕೆ ಕಾರಣವಾಗುತ್ತದೆ. ಅದರಲ್ಲಿ ಫಾಲೋವರ್ಸ್ ಇಲ್ಲ ನನಗೆ, ಈ ಥರ ಲೈಕ್ಸ್ ಇಲ್ಲ, ಆಮೇಲೆ ನನಗೆ ಯಾರು ನನ್ನ ರೀಲ್ಗಳನ್ನ ನೋಡ್ತಾ ಇಲ್ಲ, ಈ ಥರದ್ದು ಒಂದು ಚಿಕ್ಕ ಚಿಕ್ಕ ಕಾರಣಗಳಿಗೂ ಕೂಡ ಒತ್ತಡವನ್ನು ಉಂಟು ಮಾಡ್ಕೋತಾರೆ. ಅದಾದಮೇಲೆ ಶಾರೀರಿಕ ಶ್ರಮದ ಕೊರತೆ. ಅಂದರೆ ಇವಾಗ ನಾವು ತುಂಬ ಲೇಸಿಯಾಗಿರ್ತೀವಿ, ಎಕ್ಸಸೈಸೇ ಮಾಡಲ್ಲ, ಯೋಗ ಮಾಡಲ್ಲ ಅಂತಂದರೆ ದೇಹ ಮತ್ತು ಮನಸ್ಸು ತುಂಬ ವೀಕಾಗಿ ಅದರಿಂದ ಕೂಡ ಒತ್ತಡ ಉಂಟಾಗುತ್ತದೆ. ಅದಾದಮೇಲೆ ನಮ್ಮ ಜೀವನ ಶೈಲಿ, ಸರಿಯಾದ ಜೀವನ ಶೈಲಿ ಇಲ್ಲದೆ ಇದ್ದರೆ, ಅಂದರೆ ನಾವು ಯಾವುದೋ ಟೈಮಲ್ಲಿ ಮಲ್ಕೊತೀವಿ, ಯಾವುದೋ ಟೈಮಲ್ಲಿ ಏಳ್ತೀವಿ, ಸರಿ ಊಟ ಮಾಡಲ್ಲ, ಸರಿ ಟೈಮಲ್ಲಿ ಊಟ ಮಾಡಲ್ಲ, ಏನಾದರೂ ತಿಂತಾ ಇರ್ತೀವಿ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಅಂತ, ಈ ಎಲ್ಲ ಕಾರಣಗಳು ಮತ್ತೆ ಒತ್ತಡಕ್ಕೆ ಕಾರಣವಾಗ್ತದೆ. ಅದಾದಮೇಲೆ ಇದು ನಮ್ಮ ಶರೀರದ ಚಿತ್ರಣ. ಅಂದರೆ ಇವಾಗ ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ನನ್ನ ಯಾರಾದರೂ ನೋಡಿ ಏನು ಅನ್ಕೋತಾರೋ ಅನ್ನೋ ಒಂದು ಮನಸ್ಥಿತಿ ಇರುತ್ತಲ್ಲ, ಅದು ಕೂಡ ಒತ್ತಡಕ್ಕೆ ಕಾರಣವಾಗ್ತದೆ. ಅದಾದಮೇಲೆ ಆತ್ಮವಿಶ್ವಾಸದ ಕೊರತೆ. ಇವಾಗ ನಾವು ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ ನಾವು ಅದು ಸರಿ ಆಗದೆ ಇದ್ದರೆ ಆತ್ಮವಿಶ್ವಾಸ ಕುಂದೋಗುತ್ತದೆ, ಆವಾಗ ಅದು ಕೂಡ ಒತ್ತಡಕ್ಕೆ ಕಾರಣವಾಗ್ತದೆ. ಈ ಎಲ್ಲ ಕಾರಣಗಳು ಅಂದರೆ ಇದು ಬಿಟ್ಟು ಬೇರೆ ಎಷ್ಟೊಂದು ಕಾರಣಗಳಿರ್ತವೆ ಜೀವನದಲ್ಲಿ. ಅದೇ ಆರ್ಥಿಕ ಪರಿಸ್ಥಿತಿ, ಮತ್ತು ರಿಲೇಷನ್ಶಿಪ್ಪಲ್ಲಿ ಜಗಳ, ಫ್ರೆಂಡ್ಸ್ ಜೊತೆ ಜಗಳ, ಯಾವುದೋ ಒಂದು ಮನಸ್ತಾಪ, ಈ ಎಲ್ಲವನ್ನು ಇಟ್ಕೊಂಡು ನಾವು ಯಾವುದೋ ಒಂದೊಂದು ಚಿಕ್ಕ ಚಿಕ್ಕ ಕಾರಣಕ್ಕೆ ಹಾಗೆ ಒತ್ತಡ ಜಾಸ್ತಿ ಮಾಡ್ಕೊತಾ ಇರ್ತೀವಿ. ನೋಡಿದ್ವಲ್ಲ, ಇವತ್ತು ಈ ಎಲ್ಲ ಕಾರಣಗಳು ಒತ್ತಡವನ್ನು ಜಾಸ್ತಿ ಮಾಡ್ತಾ ಇರ್ತವೆ. ಬನ್ನಿ ಇವತ್ತಿನ ಅಭ್ಯಾಸವನ್ನು ಮುಂದುವರಿಸೋಣ. ಇವತ್ತಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಮಸ್ತೆ.
ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸೂರ್ಯ ನಮಸ್ಕಾರ. ಮ್ಯಾಟಿಗೆ ಮುಂಬದಿಯಲ್ಲಿ ನಿಲ್ಲಿ. ಇನ್ನು ಸ್ವಲ್ಪ ಮುಂದೆ ಬನ್ನಿ. ಎರಡೂ ಪಾದಗಳನ್ನು ಜೋಡಿಸಿ ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ನಮಸ್ಕಾರ ಮುದ್ರೆ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಸ್ವಲ್ಪ ಮಡಚಿ ಸೊಂಟದ ಭಾಗ ಮುಂದಕ್ಕೆ ತಳ್ಳಿ. ದ್ವೇ, ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ. ತ್ರಿಣಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ. ಎರಡೂ ಕೈಗಳು ಪಾದದ ಪಕ್ಕ. ಚತ್ವಾರಿ, ಬಲಗಾಲು ಹಿಂದಕ್ಕೆ.
ಬಲಗಾಲಿನ ಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದಕ್ಕೆ ಜೋಡಿಸಿ. ಷಟ ಮೊಣಕಾಲು, ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ. ಸಪ್ತ ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ಕೊಂಡು ಬನ್ನಿ, ಭುಜಂಗಾಸನ. ಕಾಲು ಬೆರಳು ಬಿಟ್ಟಿದೆ. ಅಷ್ಟ ಅಧೋಮುಖ ಶ್ವಾನಾಸನ. ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಗಳನ್ನು ನೆಲಕ್ಕೆ ವಿರಮಿಸಿ. ನವ ಬಲಗಾಲು ಮುಂದಕ್ಕೆ. ದಶ ಎಡಕಾಲು ಮುಂದೆ. ಏಕಾದಶ ಮಂಡಿ ಮಡಚಿ ಕೈ ಎರಡು ಮೇಲಕ್ಕೆ ತಗೊಳ್ಳಿ. ದ್ವಾದಶ ನಮಸ್ಕಾರಾಸನ. ಮತ್ತೊಂದು ಕಡೆ ಅಭ್ಯಾಸವನ್ನು ನೋಡೋಣ. ಏಕಂ, ದ್ವೇ, ಕೈಗಳೆರಡು ಮೇಲೆ. ತ್ರಿಣಿ, ಬೆಂಡ್ ಫಾರ್ವರ್ಡ್, ಮುಂದಕ್ಕೆ ಬಗ್ಗಿ, ಎರಡು ಕೈ ಪಾದದ ಪಕ್ಕ. ಚತ್ವಾರಿ, ಎಡಗಾಲು ಹಿಂದಕ್ಕೆ, ಎಡಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ, ಎರಡೂ ಕಾಲುಗಳು ಹಿಂದೆ ಜೋಡಿಸಿ, ಪೃಷ್ಠ, ಸೊಂಟ ಮತ್ತು ಇಡೀ ಬೆನ್ನುಗಂಬ ಭೂಮಿಗೆ ಸಮಾನಾಂತರ. ಷಟ, ಮಂಡಿ, ಎದೆ, ಗಲ್ಲವನ್ನು ನೆಲಕ್ಕೆ. ಸಪ್ತ, ಭುಜಂಗಾಸನ. ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ಕಾಲು ಬೆರಳು ಬಿಡಬೇಕು. ಕೈಗಳನ್ನು ಚಾಚಿ ಭುಜಗಳನ್ನು ಹಿಂದೆ ಕೇಳ್ಕೊಳ್ಳಿ. ಕತ್ತಿನ ಭಾಗದಲ್ಲಿ ಎಳಿತ ಬರಬೇಕು. ಅಷ್ಟ, ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಯ ಭಾಗವನ್ನು ನೆಲಕ್ಕೆ ಊರಬೇಕು. ಬೆನ್ನನ್ನು ಚಾಚಬೇಕು ಹಿಂದಕ್ಕೆ. ನವ, ಎಡಕಾಲು ಮುಂದಕ್ಕೆ. ದಶ, ಬಲಗಾಲು ಮುಂದಕ್ಕೆ. ಏಕಾದಶ, ನಿಧಾನವಾಗಿ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಹಾಗೆ ಹಿಂದಕ್ಕೆ ಬಾಗಿ. ದ್ವಾದಶ ನಮಸ್ಕಾರಾಸನ.
ಓಂ ಓಂ ಓಂ.
ಇಂದಿನ ಪ್ರಾಣಾಯಾಮದ ಅಭ್ಯಾಸ, ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ಚಾಚಿ, ಕೈಗಳೆರಡು ಮುಂದಕ್ಕೆ ಚಾಚಬೇಕು. ಎರಡೂ ಕೈ ನಮಸ್ಕಾರ ಮುದ್ರೆಯಲ್ಲಿರಲಿ. ಇಲ್ಲಿ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ ಹಿಗ್ಗುತ್ತಾ ಕತ್ತನ್ನು ಹಿಂದಕ್ಕೆ ತಗೊಳ್ತೀವಿ. ಮೂಗಿಂದ ಉಸಿರು ತಗೊಳ್ತಾ ಎರಡೂ ಕೈ ಪಕ್ಕಕ್ಕೆ, ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಿ. ಈಗ ಉಸಿರನ್ನು ಬಿಡ್ತಾ ಬಾಯಿಂದ ಈ ರೀತಿ ಉಸಿರನ್ನು ಬಿಡ್ತಾ ಮುಂದಕ್ಕೆ ಬರ್ತೀವಿ. ಇದನ್ನು 5 ಸತಿ ಅಭ್ಯಾಸವನ್ನು ಮಾಡೋಣಂತೆ. ಇದಕ್ಕೆ ಹಾ ಬ್ರೀದಿಂಗ್ ಅಂತ ಹೇಳ್ಬೋದು. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ಗಮನ ಕೊಡಿ ಕೈಗಳೆರಡು ಯಾವ ರೀತಿ ಹಿಂದಕ್ಕೆ ಹೋಗ್ತಾ ಇದೆ ಅಂತ. ಇಲ್ಲಿ ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ, ಕತ್ತಿನ ಭಾಗದಲ್ಲಿ ಚಾಚುವಿಕೆ. ಉಸಿರನ್ನು ಬಿಡ್ತಾ ಬಾಯಿಂದ ನಿಧಾನಕ್ಕೆ ಮೂಗಿಂದ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ, ಕೈಯನ್ನು ಪಕ್ಕಕ್ಕೆ ತಗೊಳ್ಬೇಕಾದ್ರೆ ಕೈ ಭುಜದಿಂದ ಚಾಚಬೇಕು ಕೈಗಳನ್ನು ಪಕ್ಕಕ್ಕೆ. ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಬಾಯಿಂದ ಉಸಿರನ್ನು ಬಿಡ್ತಾ ಮುಂದಕ್ಕೆ, ಮೂಗಿಂದ ಉಸಿರು ತಗೊಳ್ತಾ ಇನ್ನೂ 2 ಸತಿ ಮಾಡ್ತೀವಿ. ಕೈಗಳನ್ನು ಹಿಂದಕ್ಕೆ ಚಾಚಬೇಕು. ಎದೆಗೂಡಿನ ಮಧ್ಯಭಾಗದಲ್ಲಿ ಆಗ್ತಾ ಇರುವಂತಹ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಬಾಯಿಂದ ಉಸಿರು ಬಿಡ್ತಾ ವಿಶ್ರಾಂತಿ. ಎರಡೂ ಕೈಗಳನ್ನು ತೊಡೆಯ ಮೇಲೆ ವಿರಮಿಸಿ. ಅಭ್ಯಾಸದ ನಂತರ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತು ನಾವು ನಿಂತು ಮಾಡುವಂಥ ಅಭ್ಯಾಸಗಳನ್ನು ನೋಡೋಣಂತೆ. ಯಾರಿಗೆ ತುಂಬ ಒತ್ತಡದಲ್ಲಿರ್ತಾರೆ, ತಲೆ ಸುತ್ತು ಒಂದು ಸಹಜ ಒಂದು ಲಕ್ಷಣ ಈ ಸ್ಟ್ರೆಸ್ಸಲ್ಲಿ. ಈ ತಲೆ ಸುತ್ತು ಬಂದಾಗೆ ಮನಸ್ಸು ತುಂಬ ಚಂಚಲ ಆಗ್ತಾ ಹೋಗುತ್ತೆ, ಹೃದಯದ ಬಡಿತನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಕೆಲವು ಅಭ್ಯಾಸಗಳು ಹಣೆ ಭಾಗವನ್ನು ರೆಸ್ಟ್ ಮಾಡುವಂಥ ಅಭ್ಯಾಸಗಳನ್ನು ನೋಡೋಣಂತೆ ಇವತ್ತು. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಂದಿನ ಸಂಚಿಕೆಯಲ್ಲಿ ಮೊದಲನೆಯ ಅಭ್ಯಾಸ ತಾಡಾಸನ. ಎರಡೂ ಕಾಲು ಮತ್ತು ಪಾದದ ಬೆರಳು ಮತ್ತು ಹಿಮ್ಮಡಿಯ ಭಾಗವನ್ನು ಎರಡೂ ಜೋಡಿಸ್ಕೋಬೇಕು. ಎರಡೂ ಕೈಗಳೆರಡು ಪಕ್ಕಕ್ಕಿದೆ. ಭುಜಗಳನ್ನು ಒಮ್ಮೆಲೆ ಹಿಂದಕ್ಕೆ ತಿರುಗಿಸಿ ಕೈಗಳನ್ನು ಕೆಳಮುಖವಾಗಿ ಚಾಚಿ, ಬೆರಳು ಸಮೇತ ಕೆಳಕ್ಕೆ ಚಾಚಿ, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಮೇಲಕ್ಕೆ ಎತ್ತಿ, ಕೈ ಬೆರಳು ಚಾಚಿರಲಿ. ಈಗ ಭುಜದ ತೋಳಿಂದ ಎರಡೂ ಕೈಗಳನ್ನು ತಿರುಗಿಸಿ ಮೇಲ್ಮುಖವಾಗಿ, ಅಲ್ಲಿಂದ ಮತ್ತೊಮ್ಮೆ ಉಸಿರು ಬಿಡಿ. ಇಲ್ಲಿ ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ತಗೊಳ್ಳಿ. ಇಲ್ಲಿ ಎರಡೂ ಕೈ ಬೆರಳನ್ನು ಕೂಡಿಸ್ಬೇಕು, ಕೂಡಿಸಿ ಮೇಲ್ಮುಖವಾಗಿ ತಿರುಗಿಸಿ.
ಕೈನ ವೃಸ್ಟ್ ಜಾಯಿಂಟ್ ಅಂದರೆ ಮಣಿಕಟ್ಟಿನ ಭಾಗದಿಂದ ಕೈಗಳನ್ನು ಮೇಲ್ಮುಖವಾಗಿ ಚಾಚ್ತಾ ಹೋಗಬೇಕು. ಈ ರೀತಿ ಚಾಚೋದ್ರಿಂದ ಏನಾಗುತ್ತೆ ಅಂದರೆ ಇಡೀ ಮಾಂಸಖಂಡಗಳಿರುವಂಥ ಆ ಬಿಗಿತವನ್ನೆಲ್ಲ ನಾವು ಬಿಡಿಸ್ಕೋಬೋದು. ಕೈಗಳನ್ನು ಚಾಚೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಕೈಗಳಿಗೆ. ಕೈ ಮೇಲಕ್ಕೆ ಹೋದಾಗೆ ಬ್ಲಡ್ ಡೌನ್ವರ್ಡ್ಸ್ ರಶ್ ಆಗುತ್ತೆ ಗ್ರಾವಿಟೇಷನಲ್ ಫೋರ್ಸಿಂದ. ನಾವು ಕೈ ಕೆಳಗಡೆ ಬಿಟ್ಟಾಗೆ ನಮಗೆ ಫೀಲ್ ಆಗುತ್ತೆ, ಕೈ ಮತ್ತೆ ಆ ರಕ್ತ ರಿಟರ್ನ್ ಆಗುವಂಥದ್ದು ನಾವು ಗಮನ ಕೊಡ್ಬೋದು. ಕೈಗಳನ್ನು ಎಳಿತಾ ಹೋಗಬೇಕು. 8ರಿಂದ 10 ಉಸಿರಾಟ ಇದೇ ಭಂಗಿಯಲ್ಲಿರಬೇಕು. ಕೈಗಳನ್ನು ಎಳಿತಾ ಹೋಗಬೇಕು. ಉಸಿರಾಟದಲ್ಲಿ ಯಾವುದೇ ಥರದ ಏರುಪೇರು ಬೇಡ, ನಿಧಾನವಾದಂಥ ಉಸಿರಾಟ. ಕೈಯನ್ನು ಎಳಿತಾ ಇನ್ನೊಮ್ಮೆ ಎಳಿತಾ ಹೋಗಿ ಸೊಂಟದ ಕೆಳಭಾಗದಿಂದ ಮೇಲ್ಗಡೆವರೆಗೂ ಆ ಚಾಚುವಿಕೆಯನ್ನು ಎಳಿತಾ ಹೋಗಬೇಕು, ಗಮನಿಸ್ತಾ ಹೋಗಬೇಕು. ಇಡೀ ಸೊಂಟದ ಒಂದೊಂದು ಮೂಳೆಯಲ್ಲೂ ಆ ಬಿಗಿತ ಬಿಡ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಮತ್ತೊಮ್ಮೆ ನಿಧಾನಕ್ಕೆ ಉಸಿರನ್ನು ಎಳ್ಕೊಳ್ಳಿ ಒಳಕ್ಕೆ, ಉಸಿರನ್ನು ಬಿಡ್ತಾ ಯಾವ ರೀತಿ ಹೋಗಿದ್ದು ಅದೇ ರೀತಿ ಕೈಗಳನ್ನು ಪಕ್ಕದಿಂದ ಬಿಡಿ. ಕೈಗಳೆರಡನ್ನು ಕೆಳಮುಖವಾಗಿ ತಿರುಗಿಸಿ ನಿಧಾನಕ್ಕೆ ಕೈಯನ್ನು ಕೆಳಕ್ಕೆ, ಸಂಪೂರ್ಣವಾಗಿ ಕೈಯನ್ನು ಕೆಳಕ್ಕಿಳಿಸಿ. ಎರಡು ಕಾಲಿನ ಮಧ್ಯದಲ್ಲಿ ಒಂದಡಿಯಷ್ಟು ಗ್ಯಾಪ್ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸಿ. ಕೈ ಕತ್ತಿನ ಹಿಂಭಾಗದಿಂದ ಹಿಡಿದು ಕೈ ಬೆರಳಿನ ತುದಿಯವರೆಗೆ ಯಾವ ರೀತಿ ಆ ನಮ್ನೆಸ್ಸನ್ನು ಫೀಲ್ ಮಾಡ್ತಾ ಹೋಗಿ. ಒಂಥರ ಜೋಮ್ ಬರ್ತಾ ಹೋಗುತ್ತೆ, ಒಂಥರ ಅನಿಸ್ತದೆ ನಮಗೆ ಕೈಯೆಲ್ಲ ಸ್ವಲ್ಪ ಭಾರ ಅನ್ನೋ ಥರ ಅನ್ನಿಸ್ತಾ ಇರ್ತದೆ. ಕತ್ತಿನ ಭಾಗದಲ್ಲಿ ತುಂಬ ಹಗುರತೆ ಆಗ್ತಾ ಇರ್ತದೆ. ಉಸಿರಾಟದ ಕಡೆ ಗಮನ ಕೊಡಿ. ಉಸಿರಾಟ ಬಹಳ ಸುಲಭ, ಅಂದರೆ ಎಷ್ಟು ಸಹಜ ಉಸಿರಾಟ ಅಂದರೆ ಅಷ್ಟು ಸಹಜ ಉಸಿರಾಟ ಆಗುತ್ತೆ. ಯಾವುದೇ ರೀತಿ ಒತ್ತಡ ಇಲ್ಲದೆ ಇರುವಂಥ ಉಸಿರಾಟ. ನಿಧಾನವಾಗಿ ಕಣ್ಣುಗಳನ್ನು ತೆಗಿತೀವಿ. ಈಗ ಮುಂದಿನ ಅಭ್ಯಾಸ ಉತ್ತಾನಾಸನ. ಉತ್ತಾನ ಅಂತಂದರೆ ಚಾಚುವುದು ಅಂತ ಅರ್ಥ. ಎರಡು ಮ್ಯಾಟಿನ ಎಡಬದಿಗೆ ತಿರುಗಿ ಎರಡು ಕಾಲಿನ ಮಧ್ಯದಲ್ಲಿ ಭುಜದಷ್ಟು ಕಾಲುಗಳೆರಡು ಅಗಲ, ನಮ್ಮ ಭುಜ ಎಷ್ಟಿದೆ ಅಷ್ಟು ಅಗಲ. ಇವತ್ತಿನ ಅಭ್ಯಾಸದಲ್ಲಿ ಎರಡು ಬ್ರಿಕ್ಕನ್ನು ಉಪಯೋಗಿಸ್ತೀವಿ. ಯಾರ ಹತ್ರ ಬ್ರಿಕ್ ಇರಲ್ಲ ಅವ್ರು ಮುಂದೆ ಒಂದು ಚಿಕ್ಕದೊಂದು ಸ್ಟೂಲ್ ಇಟ್ಕೋಬೋದು ಅಥವಾ ಒಂದು ಚೇರ್ ಇಟ್ಕೋಬೋದು. ಚೇರ್ನ ಇಟ್ಕೊಂಡು ಮಾಡ್ಬೋದು. ನೋಡಿ, ಮತ್ತೆ ಎರಡು ಬ್ರಿಕ್ ಇದೆ. ಎರಡೂ ಬ್ರಿಕ್ಕನ್ನು ಒಂದರ ಮೇಲೆ ಒಂದು ಉದ್ದುದ್ದವಾಗಿ ಇಡಬೇಕು. ಒಂದರ ಮೇಲೆ ಒಂದು, ಎರಡು ಬ್ರಿಕ್ ಈ ರೀತಿ ನಿಲ್ಲಿಸ್ತೀವಿ. ಈಗ ನಿಧಾನಕ್ಕೆ ಕೈ ಎರಡು ಸೊಂಟ ಕೊಡಿ, ಭುಜಗಳನ್ನು ಒಮ್ಮೆಲೆ ಹಿಂದಕ್ಕೆ ತಿರುಗಿಸಿ. ಈಗ ನಿಧಾನಕ್ಕೆ ಎರಡು ಕೈ ಮುಂದಗಡೆಯಿಂದ ಕೈಯನ್ನು ಮೇಲಕ್ಕೆ ಚಾಚಿ, ಕೈಯನ್ನು ಸೊಂಟದ ಕೆಳಭಾಗದಿಂದ ಚಾಚಬೇಕು. ಕಿರುಬೆರಳಿಂದ ಚಾಚ್ತಾ ಹೋಗಿ. ನಿಧಾನಕ್ಕೊಮ್ಮೆ ಉಸಿರು ತಗೊಳ್ಳಿ. ಸೊಂಟದ ಕೆಳಭಾಗದಿಂದ ನಿಧಾನಕ್ಕೆ ಮುಂದಕ್ಕೆ ಬಗ್ತಾ ಹೋಗಿ. ಆ ಚಾಚುವಿಕೆಯನ್ನು ಹಾಗೆ ಇಟ್ಕೊಂಡು ಪೂರ್ಣ ಕೆಳಕ್ಕೆ ಬಗ್ತಾ ಹೋಗಿ. ಎಷ್ಟು ಎಳಿತಾ ಆಗುತ್ತೋ ಅಷ್ಟು ಕೈಯನ್ನು ಎಳಿತಾ ಹೋಗಿ. ಕೈ ಬೆರಳುಗಳನ್ನು ನೆಲಕ್ಕೆ ಮ್ಯಾಟಿನ ಮೇಲೆ ತಾಕೋ ಮಟ್ಟಕ್ಕೆ ಹೋಗಬೇಕು. ನಂತರ ಹಾಗೆ ಹಣೆಯ ಭಾಗವನ್ನು ಬ್ರಿಕ್ಕಿನ ಮೇಲೆ ವಿರಮಿಸಿ. ಯಾವಾಗ ಹಣೆಯ ಭಾಗ ಬ್ರಿಕ್ಕಿನ ಮೇಲೆ ರೆಸ್ಟ್ ಆಗುತ್ತೋ, ರೆಸ್ಟ್ ಆಗ್ತಾ ಇದ್ದಂಗೆ ಆ ಕ್ಷಣದಿಂದನೇ ಮನಸ್ಸು ಬಹಳ ಹಗುರಾಗ್ತಾ ಹೋಗುತ್ತೆ, ಉಸಿರಾಟ ಬಹಳ ನಿಧಾನ ಆಗುತ್ತೆ. ನಂತರ ನಾವು ಗಮನ ಕೊಟ್ಟರೆ ನಮ್ಮ ಬ್ರೀದಿಂಗ್ ಹಾರ್ಟ್ ಏರಿಯಾನಲ್ಲಿ, ನಮ್ಮ ಹೃದಯದ ಭಾಗದಲ್ಲಿ ತುಂಬ ಹಗುರತೆಯನ್ನು ನಾವು ಗಮನಿಸ್ಬೋದು. ಇಲ್ಲಿ ಕನಿಷ್ಠ ಅಂತಂದರೆ ಒಂದು 2 ನಿಮಿಷ ಆದರೂ ಇರಬೇಕು ಮಿನಿಮಮ್. ಮ್ಯಾಕ್ಸಿಮಮ್ ಅಭ್ಯಾಸ ಆಗ್ತಾ ಆಗ್ತಾ ಒಂದು 5 ನಿಮಿಷದ ಮಟ್ಟಿಗೆವರೆಗೂ ಹೋಗಬೇಕು. ಈ ಭಾಗದಲ್ಲಿ ಯಾರಿಗೆ ಸ್ಟ್ರೆಸ್ ಆದಾಗೆ ಅವರ ಲೋವರ್ ಬಾಡಿ ಅಂದರೆ ಪೃಷ್ಠದ ಭಾಗ, ತೊಡೆಯ ಮಾಂಸಖಂಡಗಳು, ಮೀನುಖಂಡ ಭಾಗದಲ್ಲಿ ಮಾಂಸಖಂಡಗಳಲ್ಲಿ ಬಿಗಿತಾಗುತ್ತೆ. ಈ ಅಭ್ಯಾಸದಲ್ಲಿ ಆ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗ್ಬೇಕು. ಅಂದರೆ ತೊಡೆಯ ಹಿಂಭಾಗ, ಪೃಷ್ಠ ಮತ್ತು ಮೀನುಖಂಡ ಭಾಗದಲ್ಲಿ ಆ ಎಳಿತವನ್ನು ಗಮನಿಸ್ತಾ ಹೋಗಿ. ನಂತರ ನೀವು ಯಾವಾಗ ನಮಗೆ ಉಸಿರಾಟ ದೀರ್ಘ ಆಗ್ತಾ ಹೋಗುತ್ತೋ ಹಾಗೆ ಕೈಗಳು, ಯಾರಿಗೆ ಕೈ ಬೆರಳು ತುದಿ ಇತ್ತೋ ಉಸಿರಾಟ ನಾರ್ಮಲ್ ಆಗ್ತಾ ದೀರ್ಘ ಆಗ್ತಾ ಹೋದಾಗೆ ಕೈಗಳು ಪೂರ್ತಿ ಮ್ಯಾಟಿನ ಮೇಲೆ ರೆಸ್ಟ್ ಆಗುತ್ತೆ. ಅದನ್ನು ಗಮನ ಕೊಡಿ. ಇದರಲ್ಲಿ ಮಿನಿಮಮ್ ಟೈಮ್ 2 ಮಿನಿಟ್ಸ್ ಸ್ಟೇ ಮಾಡಬೇಕು. ಮ್ಯಾಕ್ಸಿಮಮ್ ಟೈಮ್ ಆಗುವಂಥವ್ರು 5 ನಿಮಿಷನೂ ಇರ್ಬೋದು, ಇನ್ನೂ ಆಗುವಂಥವ್ರು 10 ನಿಮಿಷನೂ ಇರ್ಬೋದು. ಜಾಸ್ತಿ ಹೊತ್ತು ಇರ್ತೀವೋ ಪೊಸಿಷನಲ್ಲಿ ಅಷ್ಟು ಶರೀರ ಅಷ್ಟು ಹಗುರಾಗ್ತಾ ಹೋಗುತ್ತೆ. ಆ ಹಗುರತೆಯಿಂದ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಆ ಚಂಚಲತೆಯನ್ನು, ನಂತರ ಆ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಆ ಭಯ ಅಥವಾ ಸ್ಟ್ರೆಸ್ ಆ ಥರ ಏನಾದರೂ ಇದ್ದರೆ, ಒತ್ತಡ ಏನಾದರೂ ಇದ್ದರೆ ಅದನ್ನು ಕ್ರಮೇಣ ನಾವು ಕಡಿಮೆ ಮಾಡ್ಕೊಳ್ಬೋದು. ಈಗ ನಿಧಾನಕ್ಕೆ ಕೈ ಎರಡು ಸೊಂಟಕ್ಕೆ ಕೊಡಿ, ಒಂದೊಂದಾಗಿ ಕೈ ಸೊಂಟಕ್ಕೆ ಕೊಡಿ, ಒಂದೊಂದಾಗಿ ಕೈ ಸೊಂಟಕ್ಕೆ. ಮಂಡಿಯನ್ನು ಸ್ವಲ್ಪ ಮಡಚಿ ನಂತರ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಕೈಗಳೆರಡು ಪಕ್ಕಕ್ಕೆ ಬಿಡಿ, ಸ್ವಲ್ಪ ಕಾಲಿನ ಸ್ವಲ್ಪ ಅಗಲ ಇಟ್ಕೊಳ್ಳಿ. ಈಗ ವಾಪಸ್ ಬಂದಾದ ನಂತರ ಹಣೆಯ ಮೇಲ್ಭಾಗ ಅಂದರೆ ಕಣ್ಣು ಹುಬ್ಬಿನ ಮೇಲ್ಭಾಗ ಗಮನಿಸಿ. ಅಲ್ಲಿ ನಮಗೆ ತುಂಬ ಒಂದು ಲೈಟ್ನೆಸ್, ಹಗುರತೆಯನ್ನು ಗಮನಿಸ್ತಾ ಹೋಗಬೇಕು. ಎದೆಗೂಡಿನ ಮಧ್ಯಭಾಗದಲ್ಲಿ ತಂಪಾದ ಅನುಭವ ಆಗಬೇಕು. ಇವೆರಡೂ ಆಗ್ತಾ ಇದೆ ಅಂದರೆ ಆಸನದ ಪ್ರಭಾವ ನಿಮ್ಮ ಶರೀರದ ಮೇಲೆ ಆಗಿದೆ ಅಂತ ಅರ್ಥ. ನಿಧಾನಕ್ಕೆ ಕಣ್ಣುಗಳನ್ನು ತೆರಿತೀವಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಮುಂದಿನ ಅಭ್ಯಾಸ ಅಧೋಮುಖ ಶ್ವಾನಾಸನ. ಅಧೋ ಅಂದರೆ ಕೆಳಗಡೆ, ಮುಖ ಅಂತಂದರೆ ಫೇಸ್, ಮುಖ, ಶ್ವಾನ ಅಂತಂದರೆ ನಾಯಿ. ಇದಕ್ಕೆ ಒಂದು ಬ್ರಿಕ್ ಬೇಕಾಗುತ್ತೆ. ಯಾರಿಗೆ ಕಷ್ಟ ಆಗುವಂಥವ್ರು ಅವರು 2 ಬ್ರಿಕ್ಕನ್ನು ಉಪಯೋಗಿಸ್ಕೋಬೋದು. ಮೊದಲಿಗೆ ನಾವು ಕೆಳಗಡೆ ಕೂಡ್ತೀವಿ, ವಜ್ರಾಸನದಲ್ಲಿ ಕೂಡಬೇಕು.
ಇಲ್ಲಿ ಸ್ವಲ್ಪ ನಾವು ಅಳತೆ ತಗೋಬೇಕಾಗತ್ತೆ. ಎರಡೂ ಕೈಗಳನ್ನು ಮೊಣಕೈನ ನಮ್ಮ ಮೊಣಕೈಗಳನ್ನು ಮ್ಯಾಟಿನ ಮೇಲೆ ಇಡಿ. ಒಂದು ಮೊಣಕೈಯಷ್ಟು ಅಗಲ ಇಟ್ಕೊಳ್ಬೇಕು. ಎರಡು ಕಾಲು ಮಧ್ಯದಲ್ಲಿ 1 ಎಲ್ಬೋ ಡಿಸ್ಟೆನ್ಸ್. ಎರಡು ಕೈಗಳು ನೆಲದ ಮೇಲೆ ಒಂದು ಮೊಣಕೈಯಷ್ಟು ಮುಂದಕ್ಕೆ ಚಾಚಿ, ಇಲ್ಲಿಂದ ಎರಡು ಅಂಗೈಯಷ್ಟು ಮುಂದಕ್ಕೆ, ಎರಡು ಅಂಗೈ, ಒಂದು ಅಂಗೈ, ನಂತರ ಎರಡು ಅಂಗೈ. ಇದು ಅಂಗೈಯನ್ನು ನೆಲಕ್ಕೆ ಮ್ಯಾಟಿನ ಮೇಲೆ ಊರಬೇಕು. ಕೈ ಬೆರಳನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು, ಚಾಚಬೇಕು. ಎಲ್ಲ ಬೆರಳುಗಳು ಎಲ್ಲ ದಿಕ್ಕಲ್ಲಿ ಚಾಚಿ ಅಂಗೈ ಒತ್ತಬೇಕು. ಕಾಲು ಬೆರಳನ್ನು ಒಳಮುಖವಾಗಿ ತಗೊಳ್ಳಿ. ಈಗ ಹೋಗೋಕ್ಕೂ ಮುಂಚೆ ಒಂದು ಬ್ರಿಕ್ಕನ್ನು ಎರಡೂ ಕೈನ ಮಧ್ಯಭಾಗದಲ್ಲಿ ಇಡಿ, ಉದ್ದುದ್ದವಾಗಿಡಿ. ಈ ಬ್ರಿಕ್ಕಿನ ಮೇಲೆ ನಮ್ಮ ಹಣೆಯ ಭಾಗ ರೆಸ್ಟ್ ಆಗಬೇಕು. ಅಧೋಮುಖ ಶ್ವಾನಾಸನ ಮಾಡಬೇಕಾದ್ರೆ ಯಾರಿಗಾದರೂ ಕಾಲನ್ನ ಹಿಮ್ಮಡಿ ನೆಲಕ್ಕೆ ತಾಕ್ತಾ ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಕಾಲು ಬೆರಳ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡ್ರು ಮಾಡ್ಬೋದು. ಉಸಿರನ್ನು ತಗೊಳ್ತಾ ಪೃಷ್ಠದ ಭಾಗ ಮೇಲಕ್ಕೆತ್ತಿ, ಮಂಡಿಯನ್ನು ಮೇಲಕ್ಕೆ ಎತ್ತಿ, ಸೊಂಟದ ಭಾಗವನ್ನು ಚೆನ್ನಾಗಿ ಚಾಚಬೇಕು ಮೇಲಕ್ಕೆ. ಎರಡು ಆಗುವಂಥವ್ರು ಕಾಲುಗಳನ್ನು ಮ್ಯಾಟಿನ ಮೇಲೆ ಇಡಿ. ನಂತರ ಆ ಬ್ರಿಕ್ಕನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟ್ ನಿಮ್ಮ ಹಣೆಯ ಭಾಗ ಆ ಬ್ರಿಕ್ಕಿನ ಮೇಲೆ ರೆಸ್ಟ್ ಆಗೋ ಥರ ನೋಡಿ. ಹಣೆ ರೆಸ್ಟ್ ಆಗಬೇಕು. ಸ್ವಲ್ಪ ಬ್ರಿಕ್ ಒಳಗಿಟ್ಕೊಳ್ಳಿ, ಕೈ ಚಾಚಬೇಕು. ಇಲ್ಲಿ ಪೃಷ್ಠದ ಭಾಗವನ್ನು ಮೇಲಕ್ಕೆ ತಳ್ತಾ ಹೋಗಬೇಕು. ಆದಷ್ಟು ತಲೆ ಸುಮ್ಮನೆ ಟಚ್ ಆಗಿರೋ ಥರ ಇರ್ಬೇಕು ನಿಮಗೆ. ಹಿಮ್ಮಡಿಯ ಭಾಗವನ್ನು ಒತ್ತಿ, ಯಾರಿಗೆ ಹಿಮ್ಮಡಿ ಊರ್ಲಿಕ್ಕೆ ಆಗಲ್ವೋ ಆ ಥರದವ್ರು ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿದ್ರೂ ಒಳ್ಳೆಯದೇ. ಇಲ್ಲಿ ನಮ್ಮ ಕಾಲ್ನ ಹಿಮ್ಮಡಿಯ ಭಾಗ ಪೂರ್ತಿ ನೆಲಕ್ಕೆ ವಿರಮಿಸ್ಬೇಕು. ನೋಡಿ, ಕಾಲ್ನ ಪೂರ್ತಿ ಇಡೀ ಕಾಲ್ಗಳಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ಬೇಕು. ತೊಡೆ ಹಿಂಭಾಗ, ಮೀನು ಖಂಡದ ಭಾಗ, ಸೊಂಟದ ಭಾಗ, ಪೃಷ್ಠದ ಭಾಗದಲ್ಲಿ. ನಂತರ ಇಲ್ಲಿ ಕೈಗಳನ್ನು ಹಾಗೆ ಮುಂದಕ್ಕೆ ಚಾಚಿದೆ. ಹಾಗಾಗಿ ಇದರಲ್ಲಿ ಏನಾಗುತ್ತೆ ಅಂದ್ರೆ ಹಿಂದಗಡೆನೂ ಆ ಸ್ಟ್ರೆಚ್ ಬರುತ್ತೆ, ಮುಂದಗಡೆನೂ ಅದೇ ಸ್ಟ್ರೆಚ್ ಬರುತ್ತೆ. ಮುಂದಗಡೆ ಅಂತಂದ್ರೆ ಗ್ರಾವಿಟೇಷನಲ್ ಫೋರ್ಸ್ ಕೆಳಗಡೆ ಪುಲ್ ಆಗ್ತಿರೋದ್ರಿಂದ ಇಡೀ ಸ್ಪೈನಲ್ ಕಾರ್ಡ್ ಎಳಿತಾ ಬರುತ್ತೆ. ಎಲ್ಲೆಲ್ಲಿ ಬಿಗಿತಾ ಇದೆ ಆ ಬಿಗಿತವೆಲ್ಲ ಬಿಟ್ಬಿಡುತ್ತೆ. ಅತಿ ಮುಖ್ಯವಾಗಿರೋದು ಹೆಡ್ ರೆಸ್ಟ್ ಆಗೋದು ಮುಖ್ಯ. ಯಾರಿಗೆ ಹೆಡ್ ರೆಸ್ಟ್ ಆಗಲ್ವೋ ಆ ಥರ ಸ್ವಲ್ಪ ಹೈಟ್ ಜಾಸ್ತಿ ಮಾಡಿಕೊಂಡು ಹೆಡ್ಡನ್ನು ರೆಸ್ಟ್ ಮಾಡೋದನ್ನು ಕಲಿಬೇಕು ನಾವು. ಹೆಡ್ ರೆಸ್ಟ್ ಮಾಡೋದ್ರಿಂದ ಬ್ರೈನಲ್ಲಿ ಇರುವಂಥ ಪ್ರೆಷರ್ನ ನಾವು ಕಡಿಮೆ ಮಾಡ್ಬೋದು ಇದರಲ್ಲಿ. ಈಗ ನಿಧಾನಕ್ಕೆ ಇಲ್ಲಿಂದ ವಾಪಸ್ ಬರ್ತೀವಿ. ಹಾಗೆ ನಿಧಾನಕ್ಕೆ ತಲೆ ಸ್ವಲ್ಪ ಮೇಲಕ್ಕೆತ್ತಿ ಎರಡೂ ಮಂಡಿಯನ್ನು ನೆಲಕ್ಕೆ ಇಳಿಸಿ ನಿಧಾನಕ್ಕೆ ಕಾಲು ಬೆರಳು ಬಿಟ್ಟು ವಜ್ರಾಸನದಲ್ಲಿ ಕುಳಿತುಕೊಂಡು ರಿಲ್ಯಾಕ್ಸ್. ಕಣ್ಣುಗಳನ್ನು ಹಾಗೆ ಮುಚ್ಚಿರಲಿ, ಗಮನ ಕೊಡಿ. ಮತ್ತೆ ಸೇಮ್ ಅದೇ ಹಣೆ ಮೇಲ್ಭಾಗದಲ್ಲಿ ಆ ಹಗುರತೆಯನ್ನು ಗಮನಿಸಬೇಕು. ಇಲ್ಲಿ ಪ್ಲಸ್ ಪಾಯಿಂಟ್ ಏನಂತಂದರೆ ಉಸಿರಾಟವನ್ನು ಗಮನಿಸಿದಾಗೆ ಎರಡೂ ಮೂಗಿಂದ ಸಹಜ ಉಸಿರಾಟ ಆಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಆಮೇಲೆ ಉಸಿರಾಟದ್ರಲ್ಲೂ ಅಷ್ಟೇ ಯಾವುದೇ ರೀತಿ ಒತ್ತಡ ಇರಲ್ಲ ನಮಗೆ.
ಈಗ ಮುಂದಿನ ಮತ್ತೊಂದು ಮುಂಭಾಗುವ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಪ್ರಸಾರಿತ ಪಾದೋತ್ತನಾಸನ ಅಂತ ಕರಿತೀವಿ. ಪ್ರಸಾರಿತ ಅಂತ ಅಂದರೆ ಪಕ್ಕಕ್ಕೆ ಅಂತ, ಸ್ಪ್ರೆಡ್ ಮಾಡುವುದು ಅಂತ. ಪಾದೋತ್ಥಾನಾಸನ ಅಂತಂದರೆ ಪಾದಗಳು ಮತ್ತು ಪಾದಗಳನ್ನು ಚಾಚುತ್ತಾ ಇಡೀ ಬೆನ್ನುಗಮವನ್ನು ಪೂರ್ತಿ ಚಾಚುವಂಥ ಅಭ್ಯಾಸ. ಇದಕ್ಕೆ 2 ಬ್ರಿಕ್ ಬೇಕಾಗುತ್ತೆ. 2 ಬ್ರಿಕ್ಕು ಮುಂದೆ ಇಟ್ಕೊಳ್ಳಿ, ನಿಂತ್ಕೊಳ್ಳಿ. ಎರಡೂ ಬ್ರಿಕ್ಕನ್ನು ಒಂದರ ಮೇಲೆ ಒಂದು ಮ್ಯಾಟಿನ ಮಧ್ಯಕ್ಕೆ ನಿಲ್ಲಿಸಿ, ಎರಡು ಕಾಲುಗಳನ್ನು ಜೋಡಿಸಿ, ಕೈಗಳೆರಡು ಸೊಂಟಕ್ಕೆ, ಪಾದಗಳೆರಡು ಜೋಡಿಸ್ಬೇಕು. ಕೈ ಎರಡು ಸೊಂಟಕ್ಕೆ ಕೊಡಿ. ಈಗ ನಿಧಾನಕ್ಕೆ ಬಲಗಾಲು 2 ಅಡಿ ಪಕ್ಕಕ್ಕೆ ಬಲಕ್ಕೆ ತಗೊಳ್ಳಿ, ಎಡಗಾಲು 2 ಅಡಿ ಎಡಕ್ಕೆ. ಇಲ್ಲಿ ಎರಡೂ ಕಾಲಿನ ಪಾದಗಳನ್ನು ಒಳಮುಖವಾಗಿ ತಿರುಗಿಸಿ, ಹಿಮ್ಮಡಿಗಳನ್ನು ಹಿಂದಕ್ಕೆ ಚಾಚಿ. ಕೈ ಸೊಂಟಕ್ಕೆ ಇಟ್ಕೊಳ್ತಾ ಇದ್ದಂಗೆ ಸ್ವಲ್ಪ ಎದೆ ಭಾಗವನ್ನು ಮೇಲ್ಮುಖವಾಗಿ ಹಿಗ್ಗಿಸ್ಬೇಕು. ಭುಜಗಳನ್ನು ಚೆನ್ನಾಗಿ ಹಿಂದಕ್ಕೆ ತಗೊಂಡು ಎಳ್ಕೊಳ್ಬೇಕು ಹಿಂದಕ್ಕೆ. ಇಲ್ಲಿ ನಾವು ಮಾಡಬೇಕಾಗಿದ್ದು ಸೊಂಟದ ಭಾಗವನ್ನು ಹಿಂದಕ್ಕೆ ತಳ್ತಾ ಹಣೆಯ ಭಾಗವನ್ನು ಬ್ರಿಕ್ಕಿನ ಮೇಲೆ ರೆಸ್ಟ್ ಮಾಡಿ ಎರಡೂ ಅಂಗೈಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಹೋಗಿ, ಸಮಯ ತಗೊಳ್ಳಿ, ಅರ್ಜೆಂಟ್ ಇಲ್ಲ, ನಿಧಾನಕ್ಕೆ ಹೋಗಿ. ಹಣೆ ಯಾವಾಗ ತಾಕುತ್ತೋ ಬ್ರಿಕ್ ಮೇಲೆ ಅವಾಗ ನಿಧಾನಕ್ಕೆ ಕೈಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ. Rest the forehead on the block and relax your hands. ಕೈ ಎರಡು ಪಕ್ಕದಲ್ಲಿಟ್ಕೊಳ್ಳಿ, ಸ್ವಲ್ಪ ಹಿಂಬದಿಯಲ್ಲಿಟ್ಕೊಳ್ಳಿ ಕೈಗಳೆರಡನ್ನ. ಮೊಣಕೈಯಲ್ಲಿ ಸ್ವಲ್ಪ ಮಡಚಿರಬೇಕು, ಕೈಗಳು ನೇರ ಇರಬಾರ್ದು, ಹಣೆಯ ಭಾಗ ತಾಕಿರಲಿ. ಇಲ್ಲೂ ಅಷ್ಟೇ, ಇಡೀ ಅಂದರೆ ಪೃಷ್ಠದ ಭಾಗದಿಂದ ಹಿಡಿದು ಹಿಮ್ಮಡಿಯ ಭಾಗದವರೆಗೂ ಚಾಚುವಿಕೆ ಟ್ರಯಾಂಗಲ್ ಶೇಪಲ್ಲಾಗುತ್ತೆ. ಬಲಗಾಲು ಬಲಕ್ಕೆ ಹೋಗ್ತಾ ಇರುತ್ತೆ ಚಾಚುವಿಕೆ, ಎಡಗಾಲು ಎಡಕ್ಕೆ ಚಾಚ್ತಾ ಹೋಗುತ್ತೆ. ಹಣೆ ರೆಸ್ಟ್ ಆಗಿರೋದ್ರಿಂದ ಆ ಹಾರ್ಟ್ ಬೀಟ್ ಅಂದರೆ ವೇಗವಾದಂಥ ಉಸಿರಾಟ ಕಡಿಮೆ ಆಗಿಬಿಡುತ್ತೆ. ಬ್ರೆತ್ ರೇಟು ಕಡಿಮೆ ಆಗ್ತದೆ, ಹಾರ್ಟ್ ರೇಟ್ ಜಾಸ್ತಿ ಆಗಿದ್ದರೂ ಅದನ್ನೂ ಕಡಿಮೆ ಆಗುತ್ತೆ. ಇದರಲ್ಲಿ ಬಹಳ ಅದ್ಭುತವಾದಂಥ ಅಭ್ಯಾಸ. ಇದರಲ್ಲೂ ಅಷ್ಟೇ ಈ ರೀತಿ ರೆಸ್ಟ್ ತಗೊಂಡು ಅಂದರೆ ಸಪೋರ್ಟ್ ತಗೊಂಡು ಅಭ್ಯಾಸ ಮಾಡುವಂಥ ಅಭ್ಯಾಸಗಳಲ್ಲಿ ನಾವು ಕನಿಷ್ಠ ಅಂತಂದರೂ ಆಸನದ ಎಫೆಕ್ಟ್ ಫೀಲ್ ಆಗಬೇಕು ಅಂದರೆ 5 ನಿಮಿಷ ಆದರೂ ಈ ಪೊಸಿಷನಲ್ಲಿ ನಾವು ಇರಬೇಕು. ಅಂದರೆ ಆ ಮಟ್ಟಕ್ಕೆ ತಲುಪಬೇಕು ನಾವು. ಪ್ರಾರಂಭದಲ್ಲಿ 2 ನಿಮಿಷಕ್ಕೆ ಪ್ರಾರಂಭ ಮಾಡಿಕೊಂಡು ನಿಧಾನಕ್ಕೆ ಸಾಧನೆ ಮಾಡ್ತಾ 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 5 ನಿಮಿಷ ಮಟ್ಟಕ್ಕೆ ತಲುಪಬೇಕು. ಅಭ್ಯಾಸ ಆಗ್ತಾ ಆಗ್ತಾ ಯಾರಿಗೆ ಈ ಪೊಸಿಷನ್ ಈಸಿ ಅನ್ನಿಸ್ತದೋ ಅವರು ಕೆಳಗಡೆ ಒಂದು ಬ್ರಿಕ್ ತೆಗೆದು ನಂತರ ಇನ್ನೊಂದು ಸ್ವಲ್ಪ ಕೆಳಗಡೆ ಹೋಗಿ ಮತ್ತೆ ಹಣೆಯ ಭಾಗವನ್ನು ಆ ಬ್ರಿಕ್ಕಿನ ಮೇಲೆ ರೆಸ್ಟ್ ಮಾಡೋದು ಬಹಳ ಉತ್ತಮವಾದಂಥ ಅಭ್ಯಾಸ ಇದು. ಈಗ ನಿಧಾನಕ್ಕೆ ಇಲ್ಲಿಂದ ವಾಪಸ್ ಬರ್ತೀವಿ. ಫಸ್ಟು ಹಣೆಯ ಭಾಗವನ್ನು ಮೇಲಕ್ಕೆತ್ತಿ, ತಲೆ ಮೇಲಕ್ಕೆತ್ತಿ, ಕೈಗಳನ್ನು ನೇರ ಮಾಡ್ಕೊಳ್ಳಿ. ನಿಧಾನಕ್ಕೆ ಕಾಲುಗಳನ್ನು ಹತ್ತಿರ ತಗೊಳ್ತಾ ಬನ್ನಿ. Bring your legs closer. ಕೈಗಳೆರಡು ಸೊಂಟಕ್ಕೆ ಕೊಡಿ. ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ.
ಕಾಲು ಹಾಗೆ ಸ್ವಲ್ಪ ಅಗಲ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸ್ತಾ ಹೋಗಿ. ತಲೆಯ ಮೇಲ್ಭಾಗದಿಂದ ಹಿಡಿದು ಕೆಳಗಡೆವರೆಗೂ ಇಡೀ ರಕ್ತ ಸಂಚಾರವನ್ನು ಗಮನಿಸ್ತಾ ಹೋಗಿ. ಒಂಥರ ನಮಗೆ ರಶ್ ಆದಂಗೆ ಅನಿಸ್ತದೆ, ನಮ್ಮ ಬಾಡಿಯಲ್ಲಿ ಫೀಲ್ ಆಗ್ತಾ ಹೋಗುತ್ತೆ ನಮಗೆ. ನಂತರ ಹಣೆ ಭಾಗದಲ್ಲ ಹಗುರತೆಯನ್ನು ಗಮನಿಸಿ. ಕುತ್ತಿಗೆ ಭಾಗದಲ್ಲಿರುವ ಟೆನ್ಷನನ್ನು ಕಳ್ಕೊಂಡಿರೋದಂತನ ಅದನ್ನು ರಿಲೀಸ್ ಆಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ನಂತರ ಎದೆಗೂಡಿನ ಭಾಗ ಬಹಳ ಹಗುರ ಆಗ್ತಾ ಹೋಗುತ್ತೆ. ಯಾವುದರಲ್ಲೂ ಯಾವುದೇ ಥರದ ಒತ್ತಡವೇ ಇರಲ್ಲ. ಆ ರೀತಿ ಒಂದು ಒಳ್ಳೆಯ ಅಭ್ಯಾಸ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣಂತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ತೆ.